ಹರೇ ಶ್ರೀನಿವಾಸ. ನಮ್ಮ ಚಾವಡಿಯ ಎಲ್ಲ ಮಹಿಳಾ ಸದಸ್ಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಒಂದು ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ನಮ್ಮ ಜೊತೆ ಸಂದರ್ಶನದಲ್ಲಿ ಭಾಗವಹಿಸುತ್ತಿರುವ ಅತಿಥಿ ಎಂದರೆ ನಮ್ಮ ನೆಚ್ಚಿನ ಹಾಡುಗಾರ್ತಿಯಾದ ಕೊಡಗಿನ ಕುವರಿ ಶ್ರೀಮತಿ ತನು ಚಿನ್ನಪ್ಪ ಅವರನ್ನು ಎಲ್ಲರೂ ತುಂಬ ಹೃದಯದಿಂದ ಸ್ವಾಗತಿಸೋಣ. ನಮಸ್ಕಾರ ತನು ಚಿನ್ನಪ್ಪ ಅವರೇ, ನಿಮಗೆ ಕಲಾಚಾವಡಿಯ ತಂಡದ ಈ ವಿಶೇಷ ಸಂದರ್ಶನದಲ್ಲಿ ಭಾಗವಹಿಸುವುದಕ್ಕೆ ಸ್ವಾಗತ ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ. ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ಹಾಗೂ ನಿಮ್ಮ ಊರಿನ ಬಗ್ಗೆ ದಯವಿಟ್ಟು ನಮಗೆ ವಿವರ ಕೊಡ್ತೀರಾ?
ನಮಸ್ತೆ ಲಕ್ಷ್ಮೀಶ್ರೀ ಅವರೇ. ಮೊದಲಿಗೆ ಕಲಾಚಾವಡಿಯ ನನ್ನೆಲ್ಲ ಗುರು ಹಿರಿಯರಿಗೂ, ಸಹೋದರ ಸಹೋದರಿಯರಿಗೂ ಮತ್ತು ಮಿತ್ರ ಬಾಂಧವರಿಗೂ ನಮಸ್ಕಾರಗಳು. ಕಲಾಚಾವಡಿಯ ಎಲ್ಲ ಮಹಿಳಾ ಸದಸ್ಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಹಾರ್ದಿಕ ಶುಭಾಶಯಗಳು. ಆಡ್ಮಿನ್ ಆದ ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಮತ್ತು ತಂಡದ ಇತರ ನಿರ್ವಾಹಕರಿಗೆ ನನ್ನ ನಮಸ್ಕಾರಗಳು ಹಾಗೂ ಹೃತ್ಪೂರ್ವಕವಾದ ವಂದನೆಗಳು. ಅಂತಾರಾಷ್ಟ್ರೀಯ ಮಹಿಳಾ ದಿನದ ಈ ಸುಸಂದರ್ಭದಲ್ಲಿ ನನ್ನನ್ನು ಈ ಸಂವಾದ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರುವುದು ನನಗೆ ಬಹಳ ದೊಡ್ಡ ಗೌರವ ಮತ್ತು ಖುಷಿಯ ಸಂಗತಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ವಂದನೆಗಳು. ನಾನು ತನು ಚಿನ್ನಪ್ಪ. ನನ್ನ ಊರು ಕೊಡಗು, ವಿರಾಜ್ಪೇಟ್. ಅಪ್ಪ ಪಟ್ಟಡ ಚೆಟ್ಟಿಚ್ಚ, ಅಮ್ಮ ಪೊನ್ನಮ್ಮ, ಇಬ್ಬರು ಟೀಚರ್ಸ್ ಆಗಿದ್ದರು. ನನಗೆ ಇಬ್ಬರು ತಮ್ಮಂದಿರು. ಒಬ್ಬ ಮಸ್ಕಟಲ್ಲಿದ್ದಾನೆ, ಇನ್ನೊಬ್ಬ ಬೆಂಗಳೂರಲ್ಲೇ ಇದ್ದಾನೆ. ನನ್ನ ಇನಿಷಿಯಲ್ ವಿದ್ಯಾಭ್ಯಾಸ ಎಲ್ಲ ವಿರಾಜ್ಪೇಟೆಯಲ್ಲಿ ಆಯಿತು. ನಂತರ ನಾನು ಮೈಸೂರಿನಲ್ಲಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮಾಡಿದ್ದೇನೆ. ಸದ್ಯಕ್ಕೆ ಹೌಸ್ ವೈಫ್. ನನ್ನ ಹಸ್ಬೆಂಡ್ ಚಿನ್ನಪ್ಪ ಸ್ಯಾನ್ಫೀಲ್ಡ್ ಇಂಡಿಯಾ ಲಿಮಿಟೆಡಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ನನಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡವನು ನೆದರ್ಲ್ಯಾಂಡಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗಲ್ಲಿ MS ಮಾಡ್ತಾ ಇದ್ದಾನೆ. ಎರಡನೇ ಅವನು ವೆಲ್ಲೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಇನ್ ಜೆನೆಟಿಕ್ಸ್ ಮಾಡ್ತಾ ಇದ್ದಾನೆ. ನನ್ನ ಹಸ್ಬೆಂಡ್ ಸಿಸ್ಟರ್ ಚಿನ್ಮಯ ಮಿಷನಲ್ಲಿ ಮೈಸೂರಲ್ಲಿ ಟೀಚರ್ ಆಗಿದ್ದರು. ಮತ್ತು ನನ್ನ ಇಬ್ಬರು ಸಿಸ್ಟರ್ಸ್ ಇನ್ ಲಾ ಶಿಲ್ಪಾ ನಂಜಪ್ಪ ಹಾಗೂ ವಿಮಲಾ ಪೆಮ್ಮಯ್ಯ ಅಂತ. ಇವರೆಲ್ಲರೂ ನನ್ನ ಈ ಭಜನೆ ಕಲಿಯುವಿಕೆ ಹಾಗೂ ಹಾಡುವಿಕೆಗೆ ತುಂಬ ಎನ್ಕರೇಜ್ ಮಾಡ್ತಾರೆ. ಇವರೆಲ್ಲರ ಸಪೋರ್ಟಿಂದ ನಾನು ಹಾಡ್ತಾ ಇದ್ದೇನೆ. ಮತ್ತು ಒಂದು ಆಧಾರ ಸ್ತಂಭ ಇದ್ದ ಹಾಗೆ ನನಗೆ ಇದು ನನ್ನ ಫ್ಯಾಮ್ಲಿ.
ತುಂಬ ಖುಷಿಯಾಯಿತು ತನೋರೆ, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಎಲ್ಲ ಕೇಳಿ. ನಿಮಗೆ ಹಾಡೋದಕ್ಕೆ ಯಾರು ಇನ್ಸ್ಪಿರೇಷನು? ನೀವು ಸಂಗೀತ ಕಲ್ತಿದ್ದೀರಾ?
ಇನ್ಸ್ಪಿರೇಷನ್ ಅಂದರೆ ನನಗೆ ನಮ್ಮ ತಂದೆ, ನಮ್ಮಮ್ಮ. ನಮ್ಮ ತಂದೆಯವರು ಎಲ್ಲ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡು ಅಂತ ಸಪೋರ್ಟ್ ಮಾಡ್ತಾಯಿದ್ರು, ಎನ್ಕರೇಜ್ ಮಾಡ್ತಾಯಿದ್ರು. ಅವ್ರ ಜೊತೆ ಕರ್ಕೊಂಡು ಹೋಗ್ತಾಯಿದ್ರು ಡಿಬೇಟಿಗೆ, ಡ್ರಾಮಕ್ಕೆ, ಡ್ಯಾನ್ಸ್, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಎಲ್ಲದಕ್ಕೂ ಸಪೋರ್ಟ್ ಆ್ಯಂಡ್ ಎನ್ಕರೇಜ್ ಮಾಡಿ ನನ್ನ ಕರ್ಕೊಂಡು ಹೋಗ್ತಾಯಿದ್ರು. ಇವತ್ತು ನಾನು ಹಾಡ್ತೇನೆ ಧೈರ್ಯದಿಂದ ಅಂತ ಹೇಳಿದರೆ ಅವರು ಆ ಇನಿಷಿಯಲ್ ಸ್ಟೇಜಸಲ್ಲಿ ನನಗೆ ಧೈರ್ಯ ಕೊಟ್ಟಿರೋದು ಕಾರಣ. ಮತ್ತು ನಾವು ಸಣ್ಣದಿದ್ದಾಗ ನನ್ನ ದೊಡ್ಡಪ್ಪ ಅವರು ಹಾಡು ಹೇಳಿಸ್ತಾ ಇದ್ರು. ಅವರು ಎಕ್ಸ್ ಆರ್ಮಿ, ಸೊ ಹಿಂದಿ ಹಾಡುಗಳು ಅವರಿಗೆ ತುಂಬ ಇಷ್ಟ ಇತ್ತು. ನನಗೆ ಹಿಂದಿ ಬರ್ತಾ ಇರಲಿಲ್ಲ, ಬಟ್ ಸ್ಟಿಲ್ ರೇಡಿಯೋದಲ್ಲಿ ಕೇಳಿ ಹಾಡನ್ನು ಅವ್ರು ಬಂದಾಗ ಅವರಿಗೆ ಒಪ್ಪಿಸ್ತಾ ಇದ್ದೆ. ಯಾಕೆ ಹೇಳಿದರೆ ಅವರು ಹಾಡು ಹೇಳಿದ ಮೇಲೆ ನನಗೆ ಅಂದರೆ ಎಲ್ಲ ಮಕ್ಕಳಿಗೂ ಪಾಕೆಟ್ ಮನಿ ಕೊಡ್ತಾ ಇದ್ರು. ಯಾರೆಲ್ಲ ಹಾಡು ಹೇಳ್ತಾರೆ ಅವರಿಗೆ ಪಾಕೆಟ್ ಮನಿ. ಸೊ ಅದಕ್ಕೋಸ್ಕರ ನಾವು ಹಿಂದಿ ಹಾಡುಗಳು ಹಾಡ್ತಾ ಇದ್ವಿ, ಹಳೆಯ ಹಿಂದಿ ಹಾಡುಗಳು, ಲೈಕ್ "ए ಮೇರಿ ಜೊಹರ್ ಜಬಿ ತುಜೆ ಮಾಲೂಮ್ ನಹಿ" ಅದು, ಮತ್ತೆ "दिल के झरोखे में तुझको बिठा कर, यादों को तेरी मैं दुल्हन बना कर रखूंगा मैं दिल के पास." ಈ ಥರ ಹಳೆಯ ಹಿಂದಿ ಹಾಡುಗಳು ಹಾಡಿದರೆ ಅವ್ರು ತುಂಬ ಖುಷಿ ಪಡೋರು ಮತ್ತು ನಮಗೆಲ್ಲ ಪಾಕೆಟ್ ಮನಿ ಕೊಡೋರು. ಸೊ ಹಾಡುವಿಕೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಅದಾಗಿ ನಾನು ಸ್ಟಡೀಸ್ ಅದು ಇದು ಅಂತೇಳಿ ಹಾಡು ಹಾಡ್ತಾ ಇರಲಿಲ್ಲ, ನಿಲ್ಲಿಸ್ಬಿಟ್ಟಿದ್ದೆ. ಬಟ್ ಫಾರ್ಮಲಿ ನನಗೆ ಟ್ರೈನಿಂಗ್ ಅಂತ ಆಗಿಲ್ಲ. ಪ್ರೈಮರಿಯಲ್ಲಿದ್ದಾಗ ನಮ್ಮಪ್ಪ ನನ್ನನ್ನು ಹಾರ್ಮೋನಿಯಂ ಕ್ಲಾಸ್ಗೆ ಸೇರಿಸಿದ್ರು. 3 ಮಂತ್ಸ್ ಹೋದೆ ಅಷ್ಟೇ. I still remember, ಇಲ್ಲಿ ಕೈದು ಇಲ್ಲಿ ಈ ಈ ಥರ ಮಾಡಿ ಮಾಡಿ ನೋವಾಗ್ತಾ ಇತ್ತು. ಮತ್ತು ಅಲ್ಲಿಗೆ 3 ಕಿಲೋಮೀಟರ್ ಅಷ್ಟು ನಡ್ಕೊಂಡು ಹೋಗಬೇಕಿತ್ತು. ಸೊ ಅದು ಕಷ್ಟ ಆಯಿತು ನನಗೆ. ಅದಕ್ಕೆ ನಾನು ಸ್ಟಾಪ್ ಮಾಡಿದೆ. ಅದಾದಮೇಲೆ ನಾನು ಕಲೀಲಿಕ್ಕೆ ಹೋಗಲಿಲ್ಲ. ಮತ್ತು ಈಗ ಇತ್ತೀಚೆಗೆ ಅಂದರೆ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡವರಾದ ಮೇಲೆ, when I started finding spare time, ಆಗ ನನಗೆ ಇಂಟ್ರೆಸ್ಟ್ ಬಂತು ಏನಾದರೂ ಕಲಿಯೋಣ ಅಂತ. ಆಗ ನನಗೆ ಮನೆ ಹತ್ರ ದುರ್ಗಾ ಸಪ್ತಶತಿ ಒಬ್ರು ಹೇಳ್ಕೊಡ್ತಾರೆ ಅಂತ ಗೊತ್ತಾಯಿತು. ಸೊ ಆ ಕ್ಲಾಸಸ್ ಜಾಯಿನ್ ಮಾಡಿದೆ. ಅಲ್ಲಿ ಸರೋಜಮ್ಮ ಅಂತ ನನ್ನ ಗುರುಗಳು. ಅವರು ದುರ್ಗಾ ಸಪ್ತಶತಿ, ಸೌಂದರ್ಯ ಲಹರಿ ಮತ್ತು ಸ್ವಲ್ಪ ಭಜನೆಗಳನ್ನು ಟೀಚ್ ಮಾಡ್ತಾ ಇದ್ರು. ಹಾಗೆ ನನ್ನ ಈ ಜರ್ನಿ ಸ್ಟಾರ್ಟ್ ಆಯಿತು. ಅದು ಒಂದ್ಸಲ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಇಂಟ್ರೆಸ್ಟ್ ಬಂತು. ಸೊ ಅವರಾದ್ಮೇಲೆ ನಾನು ಸುಮಂಗಲ ಅನ್ನೋ ಮೇಡಮ್ ಹತ್ರ ಸಹ ಕಲಿತೆ, ಕಲಿತಾ ಇದ್ದೀನಿ. ಕಲಾಚಾವಡಿಯಲ್ಲಿ ಇನಿಷಿಯಲಿ ಹಾಡಿರೋ ಹಾಡುಗಳೆಲ್ಲ ಸುಮಂಗಲ ಮ್ಯಾಮ್ ಅವ್ರ ಹತ್ರ ಕಲ್ತಿರೋದು ನಾನು. ಮತ್ತು ಇನ್ನು ಕಲಾಚಾವಡಿಯಲ್ಲೂ ಇಂಡೈರೆಕ್ಟ್ ಆಗಿ ನನಗೆ ತುಂಬ ಗುರುಗಳಿದ್ದಾರೆ ಅಂತಲೇ ನಾನು ಹೇಳ್ತೇನೆ.
ತುಂಬ ಖುಷಿ ಆಯಿತು ತನು ಅವರೇ, ನಿಮ್ಮ ಸಂಗೀತದ ಜರ್ನಿ ಬಗ್ಗೆ ಕೇಳಿ. ಹಾಗೆ ನಿಮ್ಮ ಅಚ್ಚುಮೆಚ್ಚಿನ ಗಾಯಕ ಅಥವಾ ಗಾಯಕಿಯರು ಯಾರು? ನಿಮಗೆ ಎಷ್ಟು ಭಾಷೆಯ ಹಾಡುಗಳು ಹಾಡೋದಕ್ಕೆ ಬರುತ್ತೆ ತಿಳಿಸ್ತೀರಾ?
ನನ್ನ ಫೇವ್ರೆಟ್ ಸಿಂಗರ್ಸ್ ಅಂದರೆ ತುಂಬ ಜನ ಇದ್ದಾರೆ. ಒಬ್ಬೊಬ್ರದ್ದು ಒಂದೊಂದು ಹಾಡುಗಳು ತುಂಬ ಇಷ್ಟ ಆಗುತ್ತೆ. But all time favourite is Kishore Kumar ಮತ್ತು ಎಸ್ ಜಾನಕಿ ಅಮ್ಮನವರು. ಅವ್ರನ್ನ ಬಿಟ್ಟರೆ ಮತ್ತು ಅರಿಜಿತ್ ಸಿಂಗ್, ಅರ್ಮಾನ್ ಮಲಿಕ್ ಅವ್ರದ್ದೆಲ್ಲ ಹಾಡು ನನಗೆ ಒಂದೊಂದು ಹಾಡುಗಳು ಇಷ್ಟ ಆಗುತ್ತೆ ಅಷ್ಟೇ. ಮತ್ತು ನಾನು ಕನ್ನಡ ಭಾಷೆಯಲ್ಲಿ, ಹಿಂದಿ ಮತ್ತು ನಮ್ಮ ಮಾತೃಭಾಷೆ ಕೊಡವ ಭಾಷೆಯಲ್ಲಿ ಹಾಡ್ತೇನೆ. ಮತ್ತು ಒಂದು ಐದಾರು ಹಾಡು ಸಂಸ್ಕೃತ ಭಾಷೆಯಲ್ಲಿ ಸಹ ಹಾಡ್ತೇನೆ.
ನಿಮಗೆ ಕಲಾಚಾವಡಿಯ ಬಗ್ಗೆ ಅಭಿಪ್ರಾಯ ಏನು? ಇಲ್ಲಿ ಕೊಡೋ ಥೀಮ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ತಿಳಿಸ್ತೀರಾ?
ಕಲಾಚಾವಡಿ ನನಗೆ ಇಷ್ಟ ಯಾಕೆ ಹೇಳಿದರೆ, ಇಲ್ಲಿ ಪ್ರೋಗ್ರಾಮ್ಸ್ ಕೊಡೋ ಥೀಮ್ಗಳು ತುಂಬ ಇಷ್ಟ ಆಗುತ್ತೆ. ಲೈಕ್ ಫಾರ್ ಇನ್ಸ್ಟೆನ್ಸ್, ದಾಸ ಮಹೋತ್ಸವ ನಡೀತಾ ಇದೆ ಈಗ, ತಿಂಗಳಿಗೊಂದು ದಾಸರದು. ಸೊ 12 ತಿಂಗಳು 12 ದಾಸರ ಬಗ್ಗೆ ತಿಳ್ಕೊಳ್ಬೋದು. ಸುಮಾರು ದಾಸರ ಬಗ್ಗೆ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ಅದನ್ನೆಲ್ಲ ನಾನು ತಿಳ್ಕೊಬೋದು ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಹೊಸ ಹಾಡುಗಳು ಕಲಿಯುವ ಅವಕಾಶ ಇದೆ ಇಲ್ಲಿ. ತುಂಬ ಒಳ್ಳೆಯ ಕಲಾವಿದರು ಹಾಡ್ತಾರೆ. So I am looking forward to learning from them. ಮತ್ತು ಏನೇ ಪ್ರೋಗ್ರಾಮ್ ಮಾಡಿದರೂ ಅದು ವಿಭಿನ್ನ ಮತ್ತು ವೈಶಿಷ್ಟ್ಯತೆಯಿಂದ ಕೂಡಿರುತ್ತೆ ಪ್ರೋಗ್ರಾಮ್ಸ್. ಸೊ ಮತ್ತು ದಿವಸಕ್ಕೊಂದು ಥೀಮ್ ಇರೋದು ಕಲಾಚಾವಡಿಲಿ ಮಾತ್ರ. ಲೈಕ್ ಸೋಮವಾರ ವಾದ್ಯ ಚಾವಡಿ, ಮಂಗಳವಾರ ದಾಸ ಚಾವಡಿ, ಬುಧವಾರ ಸಾಹಿತ್ಯ, ಗುರುವಾರ ಭಾವ ಚಾವಡಿ, ಆ್ಯಂಡ್ ಫ್ರೈಡೇ ಚಿತ್ರ ಚಾವಡಿ ಮತ್ತು ಶನಿವಾರ ಬಾಲ ಚಾವಡಿ. ಇದೆಲ್ಲ ಬೇರೆ ಯಾವ ಗ್ರೂಪಲ್ಲೂ ಇಲ್ಲ. ಸೊ ಅದು ಕಲಾಚಾವಡಿಯ ವಿಶಿಷ್ಟತೆ. ಮತ್ತು ಇಂಪಾರ್ಟೆಂಟ್ ಥಿಂಗ್ is, ಕಲಾಚಾವಡಿಯಲ್ಲಿ ಭೇದ ಭಾವ ಇಲ್ಲ. ಎಲ್ಲರನ್ನು ಒಂದೇ ಥರ ಕಾಣ್ತಾರೆ, ಎಲ್ಲರಿಗೂ ಈಕ್ವಲ್ ಚಾನ್ಸ್ ಕೊಡ್ತಾರೆ. ಯಾವುದೇ ಪ್ರೋಗ್ರಾಮ್ ಆದರೂ ಈಕ್ವಲ್ ಚಾನ್ಸ್ ಕೊಡ್ತಾರೆ. They don't differentiate between people. ಅದೊಂದು ತುಂಬ ಒಳ್ಳೆಯ ಸಂಗತಿ ಕಲಾಚಾವಡಿದು, ತುಂಬ ಇಷ್ಟವಾಗುವ ವಿಷಯ ಅದು. ಮತ್ತು the team, very efficient team. Obviously, it's run by a very efficient lady, Chandrika madam. So it has to be efficient and one of the most disciplined group in Facebook, I feel. So Kalachavadi is my favorite group. ಮತ್ತು ಮುಂದೆ ಸಹ ಒಳ್ಳೆಯ ಈ ಥರ ಪ್ರೋಗ್ರಾಮ್ ಬರಲಿ ಅಂತ ಆಶಿಸ್ತೇನೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕು. ಟೇಕ್ ಫಾರ್ ಇನ್ಸ್ಟೆನ್ಸ್ ಈ ಪ್ರೋಗ್ರಾಮ್, ಲೈಕ್ ಈ ಸಂವಾದ ಕಾರ್ಯಕ್ರಮ, ಮಹಿಳಾ ದಿನಾಚರಣೆಯ ದಿನ ಈ ಥರ ಒಂದು ಪ್ರೋಗ್ರಾಮ್ ಬೇರೆ ಯಾವ ಗ್ರೂಪಲ್ಲೂ ಮಾಡಿಲ್ಲ ಅಂತ ಅಂದ್ಕೊಳ್ತೇನೆ.
ಇನ್ಫ್ಯಾಕ್ಟ್ ನನಗೆ ಸಹ ಇಂಟ್ರೆಸ್ಟ್ ಇದೆ ಬೇರೆ ನಮ್ಮ ಕಲಾಚಾವಡಿಯ ಸಹೋದರಿಯರ ಬಗ್ಗೆ ತಿಳ್ಕೊಳ್ಬೇಕು ಅಂತ. ಸೊ ಈ ಥರ program only Kalachavadi can do. So best wishes from my side. Looking forward to many, many, many more such fantastic programs from Kalachavadi.
ಹೃತ್ಪೂರ್ವಕ ಧನ್ಯವಾದಗಳು ಮೇಡಮ್. ನೀವು ನಮ್ಮ ಕಲಾಚಾವಡಿಯ ಗ್ರೂಪ್ ಬಗ್ಗೆ ಇಷ್ಟೊಂದು ಹೆಮ್ಮೆಯಿಂದ ಹೇಳಿದ್ದು ಕೇಳಿ ತುಂಬ ಖುಷಿ ಆಯಿತು. ನಮಗೋಸ್ಕರ ಒಂದೆರಡು ಲೈನ್ ಹಾಡು ಹಾಡ್ತೀರಾ ದಯವಿಟ್ಟು?
ಫೇವ್ರೆಟ್ ಸಾಂಗ್ಸ್ ಅಂತ ತುಂಬ ಇದೆ, ಬಟ್ ನಾನು ಈ ಸಂದರ್ಭದಲ್ಲಿ ನಮ್ಮ ತಂದೆಯವರ ಒಂದು ಫೇವ್ರೆಟ್ ಸಾಂಗ್ ಹಾಡಲಿಕ್ಕೆ ಇಷ್ಟಪಡ್ತೇನೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ತಾನುರಿದು ಜಗಕ್ಕೆಲ್ಲ ಜ್ಯೋತಿಯನ್ನು ನೀಡುವ ದೀಪದೊಳು ನೀ ಎನ್ನನುಗೊಳಿಸು ತಂದೆ. ಕಾನನದಿ ಸುಮವೊಂದು ಸೌರಭವ ತಾಸೂಸಿ ಸಫಲತೆಯ ಪಡೆವಂತೆ ಮಾಡೆನ್ನ ತಂದೆ. ಸಿರಿಯು ಸಂಪದ ಬೇಡ, ಯಾವ ವೈಭವ ಬೇಡ. ಸಿರಿಯು ಸಂಪದ ಬೇಡ, ಯಾವ ವೈಭವ ಬೇಡ. ನಿನ್ನ ಕರುಣೆಯು ಒಂದೇ ಸಾಕೆಮಗೆ ತಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ಇಷ್ಟು ಹೊತ್ತು ನನ್ನ ಈ ಒಂದೆರಡು ಮಾತುಗಳನ್ನು ಕೇಳಿದ ನಿಮಗೆಲ್ಲರಿಗೂ ನನ್ನ ವಂದನೆಗಳು. ನನಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟ ಕಲಾಚಾವಡಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ, ಲಕ್ಷ್ಮೀಶ್ರೀ ಅವರೇ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.
ತುಂಬ ಖುಷಿ ಆಯಿತು ಮೇಡಮ್ ನಿಮ್ಮ ಹಾಡು ಕೇಳಿ. ಹೀಗೆ ಹಾಡ್ತಾ ಇರಿ, ಯಾವಾಗಲೂ ನಗ್ನಾಗ್ತಾ ಇರಿ, ಹೀಗೆ ಕಲಾಚಾವಡಿಯಲ್ಲಿ ಪೋಸ್ಟ್ಗಳು ಹಾಕ್ತಾ ಇರಿ. ನಿಮಗೆ ಈ ಸಂದರ್ಶನದಲ್ಲಿ ಭಾಗವಹಿಸೋದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು.